Ten minutes away from the metro station and ನಿಮಗೆ hardly three kilometers far from Palya junction and five kilometers away from K R Puram and ನಿಮ್ಗೆ ಆಲ್ಮೋಸ್ಟ್ ಇನ್ನೊಂದು ಇನ್ನೊಂದು ಫೈವ್ ಕಿಲೋಮೀಟರ್ಸ್ ನಿಮಗೆ ಏರ್ಪೋರ್ಟ್ ರೋಡ್ ಕನೆಕ್ಟಿವಿಟಿ ಇದೆ.
Okay.
ಅಂಡ್ ನಿಮಗೆ ನಿಯರ್ ಸ್ಕೂಲ್ಸ್ ಇದೆ, ಹಾಸ್ಪಿಟಲ್ಸ್ ಇದೆ, ಸೂಪರ್ ಮಾರ್ಕೆಟ್ಸ್ ಇದೆ. ಇಂದ ಬರ್ತಾನೆ ಆರ್ಚ್ ಇರುತ್ತೆ ಅಂಡ್ ಇಲ್ಲಿ ಅಂಡರ್ಗ್ರೌಂಡ್ ಡ್ರೈನೇಜ್ ವಾಟರ್ ಇದೆ ಅಂಡ್ ವಾಟರ್ ಸಪ್ಲೈ ಇದೆ, ಮೀನ ಕಾವೇರಿ ವಾಟರ್ ಇದೆ and it is ready for construction.
ಓಕೆ. ಹ್ಮ್.
And ನಿಮ್ಗೆ ಎಲ್ಲ ಕಡೆ ಲೈಟ್ಸ್ ಬರುತ್ತೆ. ಸಿಕ್ಸ್ ಹಂಡ್ರೆಡ್ ಸ್ಕ್ವೇರ್ ಫೀಟ್ ನೀವೇನಾದ್ರು ಒಂದು ಪ್ಲಾಟ್ ಪರ್ಚೇಸ್ ಮಾಡಿದ್ರೆ ನಾವು ಟೆನ್ ಕೊಡ್ತೀವಿ. ನೀವೇನೋ ತೌಸಂಡ್ ಸ್ಕ್ವೇರ್ ಫೀಟ್ ಪ್ಲಾಟ್ ನ ಪರ್ಚೇಸ್ ಮಾಡ್ತಿದ್ದೀರಾ ಅಂತಂದ್ರೆ ನಾವು ಟ್ವೆಂಟಿ ಗ್ರಾಮ್ಸ್ ಕೊಡ್ತೀವಿ.
ನೋಡೋದಲ್ಲ ವೀಕ್ಷಕರೇ.
ನಮ್ಮ ವರ್ಚ್ಯೂ ಅರ್ಬನ್ ವ್ಯಾಲಿಲಿ already seventy plus plots available ಇದೆ. ಸೊ ಲಾಂಚ್ ಆಗೋಕ್ಕಿಂತ ಮುಂಚೆನೇ ಫಿಫ್ಟೀನ್ ಪ್ಲಾಟ್ಸ್ ಆಲ್ರೆಡಿ ಬುಕ್ ಆಗಿ ಸೇಲ್ ಕೂಡ ಆಗೋಗಿದೆ. ಸೊ ಇನ್ನ ಇವಾಗ ಲಾಂಚ್ ಆಗ್ತಿದೆ. So what you guys are waiting for? Come book your plots right now.
ನಮಸ್ಕಾರ ವೀಕ್ಷಕರೇ, ನಮ್ಮ cycle gap media ನೋಡ್ತಾ ಇರೋ ಪ್ರತಿಯೊಬ್ಬ ವೀಕ್ಷಕರಿಗೂ ಸ್ವಾಗತ ಸುಸ್ವಾಗತ. ಹೆಣ್ಣು ಹೊನ್ನು ಮಣ್ಣು ತಾನಾಗೆ ಒಲ್ದು ಬರ್ಬೇಕು ಅಂತ ದೊಡ್ಡವರು ಯಾವಾಗ್ಲೂ ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರನೇ ಹುಟ್ಟಿ ಬೆಳೆದು ನಿಂತಿರುವಂತಹ ವರ್ಚು ಇನ್ಫ್ರಾ ಪ್ರೈವೇಟ್ ಬಿಲ್ಡರ್ಸ್ ಅವರು ನಿಮ್ಗೋಸ್ಕರ ಹೊಸ Layout ಅನ್ನ ತಗೊಂಬಂದಿದ್ದಾರೆ. Layout ಎಲ್ಲಿ ಲೊಕೇಟ್ ಆಗಿದೆ ಅಂತಂದ್ರೆ ಕೆ ಆರ್ ಪುರಂನ ಮೇಡಿಹಳ್ಳಿನಲ್ಲಿ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಳ್ಳೋಣ ನಮ್ಮ ಮಾಲೀಕರ ಹತ್ರ.
Welcome to Virtue Infra Builders Private Limited. Actually project ಹೆಸರು ಬಂದ್ಬಿಟ್ಟು ವರ್ಚ್ಯೂ ಅರ್ಬನ್ ವ್ಯಾಲಿ ಅಂತ.
Okay.
So this is properly located in Medahalli. ನಿಮಗೆ ಕೆ ಆರ್ ಪುರಂ ಇಂದ ಆಲ್ಮೋಸ್ಟ್ ಲೈಕ್ ಒಂದು ಫೋರ್ ಫೈವ್ ಕಿಲೋಮೀಟರ್ಸ್ ಇದೆ. ಅಂಡ್ ಮೇಡಹಳ್ಳಿ ಮೇನ್ ರೋಡ್ ಇಂದ it is hardly two hundred meters. So yeah, it is already connected to the outer ring road as well.
ಹಾಗೇನೆ ಇಲ್ಲಿ ಟೋಟಲ್ ಆಗಿ ಎಷ್ಟು ಸೈಟ್ಗಳಿದೆ ಮತ್ತೆ ಡೈಮೆನ್ಷನ್ಸ್ ಎಲ್ಲ ಏನು?
ಮ್ಯಾಮ್, ಆಕ್ಚುಲಿ ಇವಾಗ ನಿಮ್ Bengaluru ಲ್ಲಿ ಸೈಟ್ ಸಿಗೋದೇ ಕಷ್ಟ.
ಓ, ಆ,
ಅದ್ರಲ್ಲೂ B B M P approved plots ಗಳು ಸಿಗೋದೇ ಕಷ್ಟ. ಸೊ ಆಕ್ಚುಲಿ ಇವಾಗ ನಮ್ಮಲ್ಲಿ ಈ ಇದ್ರಲ್ಲಿ seventy plus seventy plus plots available ಇದೆ.
ಹೌದು. ಹ್ಮ್.
ನಿಮ್ಗೆ six hundred per square feet and thousand two hundred and thousand five hundred ಮತ್ತೆ ಡಬಲ್ ಸೈಜ್ ಪ್ಲಾಟ್ಸ್ ಅವೈಲೇಬಲ್ ಇದೆ. And it is ready for construction. And ಇದು ಬಂದ್ಬಿಟ್ಟು ಗೇಟೆಡ್ ಕಮ್ಯುನಿಟಿ ಆಗಿರುತ್ತೆ ನಿಮ್ಗೆ. ಸೊ ನಿಮ್ ಗೇಟ್ ಇಂದ ಬರ್ತಾನೆ ಆರ್ಚ್ ಇರುತ್ತೆ ಅಂಡ್ ಇಲ್ಲಿ ಅಂಡರ್ಗ್ರೌಂಡ್ ಡ್ರೈನೇಜ್ ವಾಟರ್ ಇದೆ ಅಂಡ್ ವಾಟರ್ ಸಪ್ಲೈ ಇದೆ, ಮೀನ ಕಾವೇರಿ ವಾಟರ್ ಇದೆ and it is ready for construction.
ಓಕೆ. ಹ್ಮ್.
And ನಿಮ್ಗೆ ಎಲ್ಲಾ ಕಡೆ ಲೈಟ್ಸ್ ಬರುತ್ತೆ.
ಒಂದ್ ಫ್ಯಾಮಿಲಿ ಆಗ್ಲಿ ಯಾರೇ ಆಗ್ಲಿ ಸೈಟ್ಗಳನ್ನ ತಗೋಬೇಕು ಅಂತ ಅಂದ್ರೆ ಸುತ್ತಮುತ್ತ, ಯಾಕಂದ್ರೆ ಅವರಿಗೆ ಫ್ಯಾಮಿಲಿ ಇರುತ್ತೆ, ಮಕ್ಳು ಇರ್ತಾರೆ, ಒಂದ್ ಸ್ಕೂಲಿಗೆ ಕಳ್ಸ್ಬೇಕಾಗುತ್ತೆ, ಇಲ್ಲ ಏನೋ ಒಂದು ಸಡನ್ ಆಗಿ ಏನೋ ಹುಷಾರಿಲ್ದಂಗಾದ್ರೆ ಒಂದು ಹಾಸ್ಪಿಟಲ್ಗೆ ಹೋಗ್ಬೇಕಾಗುತ್ತೆ. ಸೊ ಅದೆಲ್ಲಾನು ನೋಡ್ಬಿಟ್ಟೆ ಸೈಟ್ ತಗೊಂತಾರೆ. ಸೊ ಇಲ್ಲಿ ಯಾವ್ದಾವ್ದು ನಿಯರ್ ಇದೆ ಅಂಡ್ ಕನೆಕ್ಟಿವಿಟಿ ಹೇಗೆ?
Connectivity, it's unbeatable, ma'am. ನಿಮ್ಗೆ actually ten minutes away from the metro station and ನಿಮ್ಗೆ hardly three kilometers far from Palya junction and five kilometers away from K R Puram.
Okay.
And ನಿಮ್ಗೆ ಆಲ್ಮೋಸ್ಟ್ ಇನ್ನೊಂದು ಇನ್ನೊಂದು ಫೈವ್ ಕಿಲೋಮೀಟರ್ಸ್ ನಿಮ್ಗೆ ಏರ್ಪೋರ್ಟ್ ರೋಡ್ ಕನೆಕ್ಟಿವಿಟಿ ಇದೆ. ಅಂಡ್ ನಿಮ್ಗೆ ನಿಯರ್ ಸ್ಕೂಲ್ಸ್ ಇದೆ, ಹಾಸ್ಪಿಟಲ್ಸ್ ಇದೆ, ಸೂಪರ್ ಮಾರ್ಕೆಟ್ಸ್ ಇದೆ. ಯಾ, ಸೊ ಅದು ನೀವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋದು ಅವಶ್ಯಕತೆ ಇಲ್ಲ. ನೀವೇ ನೋಡ್ತಿದ್ರೆ ಎಷ್ಟು ಡೆವಲಪ್ ಆಗಿದೆ ಅಂತ.
ಆಕ್ಚುಲಿ ಇವಾಗ ಬ್ಯಾಂಗ್ಳೂರಲ್ಲಿ ರಿಜಿಸ್ಟ್ರೇಷನ್ ಆಗ್ತಿಲ್ಲ ಅಂತ ಕೇಳ್ಪಟ್ಟೆ.
ಮ್ಯಾಮ್, ನೀವು ಹಾರ್ಡ್ ಕ್ಯಾಶ್ ತಗೊಂಬನ್ನಿ. ಇವತ್ತು ನೀವು ತಗೊಂಬಂದು ಪ್ಲಾಟ್ ಬೇಕು ಅಂತಂದ್ರೆ ಇವತ್ತೇ ಇಮಿಡಿಯೇಟ್ ಆಗಿ ನಿಮ್ಗೆ ರಿಜಿಸ್ಟ್ರೇಷನ್ ಆಗುತ್ತೆ. ನೀವು ಅದನ್ನ ಬಿಟ್ಟು ಲೋನ್ ಪ್ರಾಸೆಸ್ ಹೋಗ್ತೀರಾ ಅಂತಂದ್ರೆ ನಿಮ್ಗೆ ಸೆವೆಂಟಿಯಿಂದ ಏಯ್ಟಿ ಪರ್ಸೆಂಟ್ ನಿಮ್ಗೆ ಲೋನ್ ಅಪ್ಲೈ ಆಗುತ್ತೆ. And yeah yeah we are running on offers actually.
offers ಏನಾದ್ರೂ ಇದೆಯಾ? okay,
So six hundred square feet ನೀವೇನಾದ್ರು ಒಂದು ಪ್ಲಾಟ್ ಪರ್ಚೇಸ್ ಮಾಡಿದ್ರೆ ನಾವು ಟೆನ್ ಗ್ರಾಮ್ಸ್ ಕೊಡ್ತೀವಿ.
ವಾವ್
ನೀವೇನೋ thousand two hundred square feet plot ನ ಪರ್ಚೇಸ್ ಮಾಡ್ತಿದ್ದೀರಾ ಅಂತಂದ್ರೆ ನಾವು ಟ್ವೆಂಟಿ ಗ್ರಾಮ್ಸ್ ಕೊಡ್ತಿದ್ದೀವಿ.
ವಾವ್, ನೋಡೋದಲ್ಲ ವೀಕ್ಷಕರೇ, ಆಫರ್ ಕೂಡ ಇದೆ ಗೋಲ್ಡ್. ಸೊ ನೀವು ಅಷ್ಟೇ ಬೇಗ ಬೇಗ ಬನ್ನಿ ಅಂತ ಹೇಳ್ತಾ ಇದ್ದೀನಿ. ಹಾ, ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟೆಲ್ಲ ಇನ್ಫಾರ್ಮೇಶನ್ ಕೊಟ್ಟರು. ನಿಯರ್ ಸ್ಕೂಲ್ಸ್ ಇದೆ, ಹಾಸ್ಪಿಟಲ್ಸ್ ಇದೆ, ಹಾಗೇನೆ ಬಿಬಿಎಂಪಿ ಖಾತಾ ವಾರ್ಡ್ ನಂಬರ್ ಫಿಫ್ಟಿ ಟೂ. ನೀವು ಅಷ್ಟೇ ಬೇಗ ಬಂದ್ಬಿಟ್ಟು ಸೈಟ್ಗಳನ್ನ ತಗೊಳ್ಳಿ, ಯಾಕಂದ್ರೆ ಆಲ್ರೆಡಿ ಎಲ್ಲ ತುಂಬಾ ಸೇಲ್ ಆಗಿದೆ, ಇನ್ನ ಕಡಿಮೆ ಪ್ರಮಾಣದಲ್ಲಿ ಅಷ್ಟೇ ಸೈಟ್ಗಳಿದೆ. ಬೇಗ ಬನ್ನಿ, ಸೈಟ್ ತಗೊಳ್ಳಿ ಅಂತ ಹೇಳ್ತಾ ನಾನು ಮತ್ತೆ ನಿಮ್ಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ ಅಂತ ಹೇಳ್ತಾ ಬಾಯ್.